ಹಾರೋಹಳ್ಳಿ: ಹಾರೋಹಳ್ಳಿಯ ಪ್ರಸಿದ್ಧ ಅರುಣಾಚಲೇಶ್ವರ ಸ್ವಾಮಿ ದೇವಾಲಯದಲ್ಲಿ ದಿನಾಂಕ 17/11/2025 ಸೋಮವಾರ ಕಡೇ ಕಾರ್ತಿಕ ಸೋಮವಾರದ ಪ್ರಯುಕ್ತ ಭಾರೀ ಕಡಲೆಕಾಯಿ ಪರಿಷೆ ನಡೆಯಲಿದ್ದು, ಭಕ್ತಾದಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ದೇವಾಲಯ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಎಂ. ಮಲ್ಲಪ್ಪನವರು ತಿಳಿಸಿದರು. ಬೆಳಗ್ಗೆ 6 ಗಂಟೆಯಿಂದ ದೇವಾಲಯದಲ್ಲಿ ವಿಶೇಷ ಪೂಜೆ ನಡೆಯಲಿದ್ದು, ವಿದ್ಯುತ್ ದೀಪಾಲಂಕಾರದೊಂದಿಗೆ ಸಂಜೆ 7 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ಡೈನಮಿಕ್ ಡ್ಯಾನ್ಸ್ ಕ್ರೀವ್ ನೃತ್ಯ ತಂಡದ ಮಕ್ಕಳಿಂದ ಸಂಗೀತ, ನೃತ್ಯ ಮುಂತಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಸಂಜೆ 6:30ಕ್ಕೆ ದೀಪ ಹಚ್ಚುವ ಕಾರ್ಯಕ್ರಮ ನಡೆಯಲಿದ್ದು, ಭಕ್ತಾದಿಗಳು ದೀಪ ಹಚ್ಚಿ ಪ್ರಸಾದ ಸ್ವೀಕರಿಸಬೇಕೆಂದು ಮಲ್ಲಪ್ಪನವರು ಮನವಿ ಮಾಡಿದರು.
ಹಾಗೂ ನಮ್ಮ ದೇವಸ್ಥಾನದ ಪ್ರಧಾನ ಅರ್ಚಕರಾದಂಥ ನಮ್ಮ ಎಸ್ ರಾಮ್ ಮನೋಹರ್ ಅವರನ್ನು ಹಾಗೂ ನಮ್ಮ ಸಮಿತಿಯ ಮಹಿಳಾ ಸದಸ್ಯರಾದ ಪುಷ್ಪ ಅವ್ರನ್ನ, ನಮ್ಮ ದೇವಸ್ಥಾನದ ಮತ್ತೊಬ್ಬರು ಅರ್ಚಕರಾದಂಥ ನಾಗೇಶ್ ಅವರನ್ನು, ನಮ್ಮ ಅರುಣಾಚಲೇಶ್ವರನ ಅರ್ಚಕರಾದಂಥ ಕುಲಕರ್ಣಿ ಅವರನ್ನು, ನಮ್ಮ ದೇವಸ್ಥಾನದ ವ್ಯವಸ್ಥಾಪಕರಾದಂಥ ನಮ್ಮ ಶ್ರೀಕಂಠಯ್ಯನವ್ರನ್ನ, ನಮ್ಮ ದೇವಸ್ಥಾನದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಜಗದೀಶ್ರವರನ್ನು ಹಾಗೂ ನಮ್ಮ ದೇವಸ್ಥಾನದ ಅಡಿಷ್ನಲ್ ಅರ್ಚಕರಾದಂಥ ಚೇತನ್ರವರನ್ನು ನಾನು ಹಾರ್ದಿಕವಾಗಿ ಈ ಒಂದು ಪತ್ರಿಕಾ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ. ಸಾರ್ವಜನಿಕರು ಹಾಗೂ ಭಕ್ತಾದಿಗಳಲ್ಲಿ ಈ ಮೂಲಕ, ಈ ಒಂದು ಪತ್ರಿಕಾ ಪ್ರಕಟಣೆ ಮೂಲಕ ಕೇಳ್ಕೊಳ್ತಕ್ಕಂಥದ್ದು, ತಿಳಿಸ್ತಕ್ಕಂಥ ವಿಚಾರ ಏನಂತಂದರೆ, ಹಾರೋಹಳ್ಳಿ ಗ್ರಾಮದ ಅರುಣಾಚಲೇಶ್ವರ ದೇವಸ್ಥಾನ ಇತಿಹಾಸ ಪ್ರಸಿದ್ಧವಾದಂಥ ಪ್ರಾಚೀನವಾದ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಕಾರ್ತಿಕ ಮಾಸದ ಕಡೆ ಕಾರ್ತಿಕ ಸೋಮವಾರದಂದು ನೂರಾರು ವರ್ಷಗಳಿಂದ ಕಡಲೆಕಾಯಿ ಪರಿಷೆ ನಡ್ಕೊಂಡು ಬಂದಿದೆ. ಆದರೆ ಕಳೆದ 18 ವರ್ಷಗಳಿಂದ ಬಹಳ ವಿಜೃಂಭಣೆಯಿಂದ ಭಾರಿ ದೊಡ್ಡ ಜಾತ್ರೆ ಮತ್ತು ಕಡಲೆಕಾಯಿ ಪರಿಷೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ವರ್ಷದ ಕಡಲೆಕಾಯಿ ಪರಿಷೆ ಕಾರ್ಯಕ್ರಮ ಕಡೆ ಕಾರ್ತಿಕ ಸೋಮವಾರ ದಿನಾಂಕ 17/11/2025 ಸೋಮವಾರ, ಈಗ ಬರ್ತಕ್ಕಂಥ ಸೋಮವಾರ ದಿವಸ ನಮ್ಮ ಈ ಕ್ಷೇತ್ರದಲ್ಲಿ ಬಹಳ ವಿಜೃಂಭಣೆಯಿಂದ ಕಡಲೆಕಾಯಿ ಪರಿಷೆ ನಡೀತದೆ. ಬೆಳಿಗ್ಗೆಯಿಂದ ಸಂಜೆ ತನಕ 16,000 ಜನ ಪ್ರತಿ ವರ್ಷ ಶ್ರೀ ಅರುಣಾಚಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಇಲ್ಲಿ ಈ ಕ್ಷೇತ್ರದಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲ 56 ದೇವರುಗಳನ್ನ ದರ್ಶನ ಮಾಡಿ, 61 ದೇವರುಗಳನ್ನ ದರ್ಶನ ಮಾಡಿ ತೀರ್ಥ ಪ್ರಸಾದ ಸ್ವೀಕರಿಸಿ ಶುಚಿ ರುಚಿಯಾದ ಕಡಲೆಕಾಯಿ ತಿಂದು ತುಂಬ ಸಂತೋಷದಿಂದ ಆ ದೇವರ ದರ್ಶನ ಮಾಡಿ ಪುನೀತರಾಗ್ತಾರೆ. ಅದೇ ರೀತಿ ಈ ವರ್ಷವೂ ಸಹ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಹಾಗೂ ಬೆಳಿಗ್ಗೆ 6 ಗಂಟೆಯಿಂದ ಶ್ರೀ ಅರುಣಾಚಲೇಶ್ವರ ದೇವಸ್ಥಾನ ಸ್ವಾಮಿಗೆ ಆ ರುದ್ರಾಭಿಷೇಕ ಆಗ್ತದೆ ಬೆಳಗ್ಗೆ 6 ಗಂಟೆಗೆ. ಆ ನಂತರ 6:30ರಿಂದ ದರ್ಶನ ಪ್ರಾರಂಭ ಆಗ್ತದೆ. 6:30ರಿಂದ ರಾತ್ರಿ 12 ಗಂಟೆ ತನಕ ಪ್ರಸಾದ ಸತತ ತೀರ್ಥ ಪ್ರಸಾದ ವಿನಿಯೋಗ ನಡೀತದೆ. ಹಾಗೆಯೇ ಸಂಜೆ ಭಕ್ತಾದಿಗಳು ಒಂದು ಅನುಕೂಲಕ್ಕಾಗಿ, ಆ ಭಕ್ತಾದಿಗಳ ಒಂದು ಸಂತೋಷಕ್ಕಾಗಿ ಈ ದೇವಸ್ಥಾನದ ಆವರಣದಲ್ಲೇ ಆ ನಾಟ್ಯಶಾಲಾ ಮಕ್ಕಳ ಇಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಆದ್ದರಿಂದ ಭಕ್ತ ಮಹಾಶಯರು ದಯಮಾಡಿ ಇಡೀ ಹಾರೋಹಳ್ಳಿ ತಾಲೂಕು, ಕನಕಪುರ ತಾಲೂಕು, ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಹಾಗೂ ಬೆಂಗಳೂರು ನಗರದಿಂದ ಬರ್ತಕ್ಕಂಥ ಶ್ರೀ ಅರುಣಾಚಲೇಶ್ವರ ದೇವಸ್ಥಾನದ ಎಲ್ಲ ಭಕ್ತಾದಿಗಳನ್ನ ನಾನು ಈ ಒಂದು ಕಡಲೆಕಾಯಿ ಪರಿಷೆ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ನಾನು ತುಂಬ ಹೃದಯದಿಂದ ಸ್ವಾಗತ ಮಾಡ್ತೀನಿ. ದಯಮಾಡಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದು ಇಲ್ಲಿ ನೆಲೆಸಿರ್ತಕ್ಕಂಥ ಮೂಲ ಅರುಣಾಚಲೇಶ್ವರ ಸ್ವಾಮಿ ಹಾಗೂ ಅಪಿತ ಕುಚಾಂಬ ಅಂದರೆ ಪ್ರಸನ್ನ ಪಾರ್ವತಿ ಅಮ್ಮನವರ ಸಮೇತ ನೆಲೆಸಿರ್ತಕ್ಕಂಥ 61 ದೇವರುಗಳ ದರ್ಶನವನ್ನು ಪಡೆದು ಆ 61 ದೇವರುಗಳ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಎಲ್ಲರಲ್ಲಿ ವಿನಂತಿ ಮಾಡ್ತೇನೆ.
ಪ್ರತಿ ವರ್ಷದಂತೆ ಅರುಣಾಚಲೇಶ್ವರ ದೇವಸ್ಥಾನದಲ್ಲಿ ಕಡಲೆಕಾಯಿ ಪರಿಷೆ ನಡೆಯುತ್ತೆ. ಕೊನೆ ಕಾರ್ತಿಕ ಸೋಮವಾರದಂದು ವಿಜೃಂಭಣೆ ರೀತಿಯಿಂದ ಪ್ರತಿ ವರ್ಷವೂ ನಡೆಯುತ್ತೆ. ಈ ವರ್ಷ ಕೂಡ ಅರುಣಾಚಲೇಶ್ವರ ದೇವಸ್ಥಾನದಲ್ಲಿ ಕಡಲೆಕಾಯಿ ಪರಿಷೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಡೆಯುತ್ತೆ. ಅದಕ್ಕೆ ಭಕ್ತಾದಿಗಳು ಎಲ್ಲರೂ ಕೂಡ ಊರಿನ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಎಲ್ಲರೂ ಕೂಡ ಸ್ವೀಕರಿಸ್ತಾರೆ ಇದನ್ನು. ಅದಕ್ಕೆ ನಾವು ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಪ್ರತಿ ವರ್ಷದಂತೆ ಈ ವರ್ಷವೂ 1000 kg ಕಡಲೆಕಾಳು ಪ್ರಸಾದವನ್ನು ಮಾಡ್ತೇವೆ. ಆ ಒಂದು ಪ್ರಸಾದ ಮತ್ತು ತೀರ್ಥ ತುಂಬ ಜನ ಸ್ವೀಕರಿಸ್ತಾರೆ. ಹಾಗಾಗಿ ಈ ಒಂದು ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಸಾರ್ವಜನಿಕರಿಂದಲೇ ಏರ್ಪಾಟಾಗಿರ್ತದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಬಂದು ತೀರ್ಥ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತೇಳಿ ಕೇಳ್ತೀನಿ.